ತರೀಕೆರೆ ತಾಲೂಕು ಕಚೇರಿಯಲ್ಲಿ ಎರಡುನೂರ ಎಂಬತ್ತಾರನೇ ಸಂತ ಸೇವಾಲಾಲ್ ಜಯಂತ್ಯೋತ್ಸವ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಸಂತ ಸೇವಾಲಾಲ್ ಮಹಾರಾಜರ ಎರಡ್ನೂರ ಎಂಬತ್ತಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತಾಲೂಕು ಬಂಜಾರ ಸಮಾಜದ ಅಧ್ಯಕ್ಷರಾದ ಎಚ್ಎಲ್ ಮಂಜುನಾಥ್ ವಹಿಸಿದ್ರು. ಉಪವಿಭಾಗಾಧಿಕಾರಿ ಡಾಕ್ಟರ್ ಕಾಂತರಾಜ್ ಉದ್ಘಾಟಿಸಿದರು. ಉಪವಿಭಾಗಾಧಿಕಾರಿ ಡಾಕ್ಟರ್ ಕಾಂತರಾಜ್ ಮಾತನಾಡಿ, ಹದಿನೇಳುನೂರ ಮೂವತ್ತೊಂಬತ್ತರಲ್ಲಿ ಸಂತ ಸೇವಾಲಾಲರ ಸೋರಗೊಂಡನ ಕೊಪ್ಪದಲ್ಲಿ ಜನಿಸಿದ್ದು ಸಮುದಾಯವನ್ನ ಮೇಲಕ್ಕೆ ತರುವಲ್ಲಿ ಅವಿರತವಾದ ಶ್ರಮವನ್ನ ವಹಿಸಿರುತ್ತಾರೆ. ಮಾತ್ರವಲ್ಲದೆ ಸಮುದಾಯದ ಕೆಲವು ಅನಿಷ್ಟ ಪದ್ಧತಿಗಳಾದ ಸತಿ ಸಹಗಮನ ಪದ್ಧತಿ ಹೋಗಲಾಡಿಸಲು ಮುಂದಾದರು. ತದನಂತರ ಸಮಾಜದಲ್ಲಿ ಎಲ್ಲವನ್ನ ಸರಿಪಡಿಸಲು ಹಾಗೂ ಸಮುದಾಯವನ್ನ ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸುವತ್ತ ಮುಂದಾದರು. ನಂತರದಲ್ಲಿ ಸಮುದಾಯವನ್ನ ಜಾಗೃತಿಗೊಳಿಸಲು ದೇಶ ಸಂಚಾರ ಕೈಗೊಂಡರು. ಅದರಂತೆ ಸುಲ್ತಾನರನ್ನ ಭೇಟಿ ಮಾಡಿ ಸಮುದಾಯದ ಬೆಳವಣಿಗೆಗೆ ಮುಂದಾಗಲು ಅವರೊಂದಿಗೆ ಸಂಘಟನಾತ್ಮಕ ವಿಷಯಗಳನ್ನ ಪ್ರಸ್ತಾಪ ಮಾಡಿದರು. ಹೀಗೆ ಹಲವು ಮಾರ್ಗದರ್ಶನ ನೀಡಿದ ನಂತರ ಸೇವಾಲಾಲರು ಎಲ್ಲ ಸಮಾಜದವರ ಕೊಡುಗೆಗಳನ್ನ ನೀಡಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಬಂಜಾರ ಸಮಾಜದ ಅಧ್ಯಕ್ಷರಾದ ಎಚ್ಎಲ್ ಮಂಜುನಾಥ್, ಖಜಾಂಚಿ ಶಿವಮೂರ್ತಿ ನಾಯಕ್, ಮುಖಂಡರಾದ ವಿಜಯಕುಮಾರ್ ನಾಯಕ್, ಕೃಷ್ಣ ನಾಯಕ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಬಸಪ್ಪ ನಾಯಕ್, ಬಂಜಾರ ಮುಖಂಡರು, ಇಲಾಖಾ ಸಿಬ್ಬಂದಿಗಳು ಹಾಜರಿದ್ದರು. Pradeep H E, N K S T V four news, Tarikere.
ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅವರ ಹುಟ್ಟು ಮತ್ತೆ ಅವರ ಒಂದು ಕೊಡುಗೆ ಬಗ್ಗೆ ಈಗಾಗಲೇ ಬಹಳಷ್ಟು ಅಧ್ಯಕ್ಷರಿಂದ ಆದಿಯಾಗಿ ಕೃಷ್ಣ ಹೆಗ್ಡೆ ಅವರಿಗೆ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ನಮಗೆಲ್ಲ ಗೊತ್ತಿದೆ, ಸಾವಿರದ ಏಳ್ನೂರ ಮೂವತ್ತೊಂಬತ್ತರಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆಯ ಆ, ಏನು ಆ, ಸೂರಗೊಂಡನ ಕೊಪ್ಪ ಗ್ರಾಮದಲ್ಲಿ, ನ್ಯಾಮತಿ ತಾಲೂಕಿನ ಸೂರಗೊಂಡನ ಕೊಪ್ಪ ಕೊಪ್ಪ ತಾಲೂಕಿನಲ್ಲಿ ಜನಿಸಿದಂಥ ಇವರು ಇವರು ಮೂಲತಃ ಈಗ ನಾವು ಅವ್ರನ್ನ ಸಾಂಸ್ಕೃತಿಕ ರಾಯಭಾರಿ, ಸಮಾಜ ಸುಧಾರಕರು, ಧಾರ್ಮಿಕ ರಾಯಭಾರಿ ಅಂತಲೂ ಕೂಡ ಕರಿಬೋದು, ಪವಾಡ ಪುರುಷ ಅಂತಲೂ ಕೂಡ ಕರಿಬೋದು. ಇವತ್ತು ಅವರು ಬಂಜಾರ ಸಮಾಜಕ್ಕೆ ಆರಾಧ್ಯ ದೈವವಾಗಿರೋದು ಕೂಡ ನಾವೆಲ್ಲರಿಗೂ ಕೂಡ ನೋಡ್ತೀವಿ. ಅವ್ರು ಕೊಟ್ಟಂತ ಕೊಡುಗೆಗಳ ಮುಖಾಂತರ ಇವತ್ತು ಅವರು ಆರಾಧ್ಯ ದೈವ ಆಗಿದ್ದಾರೆ. ಆದರೆ ಅವರ ಒಂದು ಕೊಡುಗೆಗಳನ್ನು ನಾವು ಈಗಾಗಲೇ ವಿಶ್ಲೇಷಣೆ ಮಾಡ್ತಾ ಹೇಳ್ತಿದ್ರು. ರಾಜಾರಾಮ್ ಮೋಹನ್ ರಾಯರವರು ಸಮಾಜ ಸುಧಾರಣೆಗೋಸ್ಕರ ಹದಿನೇಳನೇ ಶತಮಾನದಲ್ಲೇ ಆ, ದುಡಿದ್ರು ಕೂಡ ಅದಕ್ಕಿಂತ ಮುಂಚಿತವಾಗಿ ಆ, ಮುಂಚಿತವಾಗಿಯೇ ಏನು ಸತಿ ಸಹಗಮನ ಪದ್ಧತಿ ಇರ್ಬೋದು, ಅಥವಾ ನಮ್ಮ ಮಹಿಳೆಯರಿಗೆ ಸಮಾನ ಅವಕಾಶಗಳಿರ್ಬೋದು, ಮತ್ತೆ ಸಮಾಜದಲ್ಲಿರ್ತಕ್ಕಂಥ ತೊಡಕುಗಳು ಸಮಾನತೆ ಇರ್ಬೋದು, ಪ್ರಕೃತಿ ಪ್ರೇಮ ಇರ್ಬೋದು, ಮತ್ತೆ ಎಲ್ಲ ಸಮಾಜದ ಒಳಿತಿಗಾಗಿ ಅವರು ಒಳ್ಳೊಳ್ಳೆ ಮಾರ್ಗದರ್ಶನವನ್ನು ನೀಡಿದಂಥ ಒಬ್ಬ ಪವಾಡ ಪುರುಷ ಅವರು. ಅವರ ಪವಾಡವನ್ನು ಮೆಚ್ಚಿ ಅಂದಿನ ಕಾಲದಲ್ಲಿ ಏನು ಈ ಬಂಜಾರ ಸಮುದಾಯದವರು ಏನು ಕಾಡು ಮೇಡುಗಳಲ್ಲಿ ಅವರಿಗೆ ಮುಖ್ಯವಾಹಿನಿಗೆ ಬರದಲ್ಲ, ಕಾಡು ಮೇಡುಗಳಲ್ಲಿ ಏನು ಅಲಿತಾ ಇದ್ರು, ಅವರಿಗೆ ಸರಿಯಾದ ಶಿಕ್ಷಣ ಇರಲಿಲ್ಲ, ಮುಖ್ಯವಾಹಿನಿಗೆ ಬಂದಿರಲಿಲ್ಲ, ಮೂಲಭೂತ ಸೌಕರ್ಯಗಳಿರಲಿಲ್ಲ. ಅದಕ್ಕೋಸ್ಕರ ಹೋರಾಟವನ್ನು ಮಾಡಿ ಈ ನಮ್ಮ ಹೈದರಾಬಾದ್ ನಿಜಾಮ್ ಜೊತೆ ಇರ್ಬೋದು, ನಮ್ಮ ಮೈಸೂರು ಅರಸರ ಜೊತೆ ಹೋರಾಟವನ್ನು ಮಾಡಿ ಅವರಿಗೆ ಮುಖ್ಯವಾಹಿನಿಗೆ ಮೂಲಭೂತ ಸೌಕರ್ಯಗಳು ದೊರೆಬೇಕಂತ ಹೋರಾಟವನ್ನು ಮಾಡಿದ್ರು. ಇವರ ಪವಾಡವನ್ನು ಮೆಚ್ಚಿ ಅಂದಿನ ಕಾಲದಲ್ಲಿ ನಿಜಾಮರು ಅವರನ್ನು ಕರೆದು ತಲೆಬಾಗಿ ಅವರಿಗೆ ಕಪ್ಪ ಕಾಣಿಕೆಯನ್ನು ಕೊಟ್ಟು, ಜೊತೆಗೆ ಅವರಿಗೆ ಜ ಜಮೀನನ್ನು ಕೊಟ್ಟಿರುವಂತ ಒಂದು ಉಲ್ಲೇಖ ಇದೆ. ಈಗಲೂ ಕೂಡ ನಾವು ಹೈದರಾಬಾದ್ಗೆ ಹೋದ್ರೆ ಅಲ್ಲಿ ಬಂಜಾರ ಹಿಲ್ಸ್ ಅಂತ ಇದೆ, ಅದು ಇವತ್ತು ಕೂಡ ಒಳ್ಳೆ ಪ್ರೇಕ್ಷಣೀಯ ಸ್ಥಳ. ಸೊ ಅಂತ ಕಾಲದಲ್ಲಿ ನಿಜಾಮ್ರವರಿಗೆ ಆ ಜಮೀನನ್ನು ಕೊಡುಗೆಯಾಗಿ ಕೊಟ್ಟರು ಅಂತ ಅಂತ ಹೇಳ್ತಾರೆ. ಆದ್ರೆ ನಾನು ಒಂದು ಮಾತನ್ನ ಹೇಳ್ತೀನಿ, ಅವರು ವ್ಯಕ್ತಿಯಾಗಿ ಹುಟ್ಟಿ ಅವರು ಶಕ್ತಿಯಾಗಿ ರೂಪುಗೊಂಡು ಒಬ್ಬ ಆರಾಧ್ಯ ದೈವವಾಗಿ ರೂಪುಗೊಂಡಿದ್ದಾರೆ. ಸಮುದಾಯದವರಿಗೆ ನಾನು ಒಂದು ಹೇಳೋದಕ್ಕೆ ಬಯಸ್ತೀನಿ, ಅವರನ್ನು ನಾವು ವ್ಯಕ್ತಿಯಾಗಿ ಸ್ವೀಕರಿಸ್ಬೇಕು. ನಾವು ಏನಾಗುತ್ತೆ, ಈಗ ಅಂಬೇಡ್ಕರ್ ಇರ್ಬೋದು, ಸಂತ ಸೇವಾಲಾಲ್ ಅವರು ನಾವೇನಾದ್ರೂ ದೇವರು ಅನ್ಕೊಂಡ್ಬಿಟ್ರೆ ಅವರ ಒಂದು ಏನು ಅವರ ಆದರ್ಶಗಳನ್ನ ನಾವು ಪಾಲಿಸಲ್ಲ. ದೇವರು ಅಂತಂದ್ರೆ ಜಸ್ಟ್ ಪೂಜೆಗಷ್ಟೇ ಸೀಮಿತಗೊಳಿಸ್ಬಿಡ್ತಾರೆ. ಆದ್ರೆ ಅವರ ಕೊಡುಗೆಗಳು, ಅವರ ಶಿಕ್ಷಣ ಇರ್ಬೋದು, ಮತ್ತೆ ಅವರು ಕೊಟ್ಟಂತ ಮಾರ್ಗದರ್ಶನಗಳನ್ನ ಪಾಲಿಸ್ಬೇಕು ಅಂತಂದ್ರೆ ನಾವು ಅವರನ್ನ ಒಬ್ಬ ಮಾರ್ಗದರ್ಶಿ ವ್ಯಕ್ತಿಯಾಗಿ ನಾವು ಅವರನ್ನ ಸ್ವೀಕರಿಸಬೇಕಾಗುತ್ತೆ. ಅದಕ್ಕೋಸ್ಕರ ಕೊಟ್ಟಂತ ಕೊಡುಗೆಗಳು ಕೇವಲ ಒಂದು ಸಮಾಜಕ್ಕಷ್ಟೇ ಸೀಮಿತವಾಗಿಲ್ಲ, ಇಡೀ ಸ ಎಲ್ಲಾ ಸಮಾಜಗಳ ಒಂದು ಏಳಿಗೆಗೋಸ್ಕರ ಮಹಿಳಾ ಸಮಾನ ಸಮಾನತೆ ಇರ್ಬೋದು, ಮಹಿಳಾ ಸ್ವಾತಂತ್ರ್ಯ ಇರ್ಬೋದು, ಶಿಕ್ಷಣ ಇರ್ಬೋದು. ಅವ್ರು ಏನ್ ಹೇಳ್ತಾರೆ, ಕಲೀರಿ ಕಲೀರಿ ಕಲಿಸಿರಿ ಮತ್ತೆ ಕಲಿತವರು ಬೇರೆಯವ್ರನ್ನು ಕೂಡ ಜೊತೆ ತೆಗೆದುಕೊಂಡು ಹೋಗ್ತಾರೆ ಅಂತ ಒಂದು ಮಾತನ್ನ ಹೇಳ್ತಾರೆ ಅವರು. ಈ ರೀತಿಯಾಗಿ ಇವತ್ತು ಏನಾಗ್ತದೆ, ಬಂಜಾರ ಸಮುದಾಯದಲ್ಲಿ ತಮಗೆಲ್ಲ ಗೊತ್ತಿದೆ, ಬಹಳಷ್ಟು ಆರ್ಥಿಕವಾಗಿ ದುರ್ಬಲರಾಗಿದ್ದಾರೆ. ಎಲ್ಲೋ ಒಂದ್ ಕಡೆ ಶಿಕ್ಷಿತರಾದ್ರೂ ಅಷ್ಟೇ ಒಳ್ಳೊಳ್ಳೆ ಪೋಸ್ಟ್ಗಳಿದ್ದಾರೆ ಅಂತ ನಮಗೆ ಕಣ್ಣಿಗೆ ಕಾಣುತ್ತೆ. ಅಂದ್ರೆ ಬಹಳಷ್ಟು ಜನ ನೊಮಡಿಕ್ ಲೈಫ್ ಸ್ಟೈಲ್ ಅಂತ ಹೇಳ್ತಾರೆ, ಅಂದ್ರೆ ವಲಸೆ ಹೋಗ್ತಕ್ಕಂಥದ್ದು. ಸುಮಾರು ಸಾವಿರಾರು ಜನ ಒಂದು ವರ್ಷದಲ್ಲಿ ಉತ್ತರ ಕ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈಗ ಈ ರೀತಿ ವಲಸೆಯನ್ನು ಹೋಗ್ತಾರೆ. ಅದರಿಂದ ಏನಾಗ್ತದೆ, ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಇವತ್ತು ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ವಂಚಿತರಾಗ್ತಿರ್ತಾರೆ ಮತ್ತು ಒಂದ್ ಕಡೆ ಅವರ ನೆಲೆ ನಿಂತಿಲ್ಲ. ಮತ್ತೆ ಬಹಳಷ್ಟು ಇವತ್ತು ತಾಂಡಗಳು ಇವತ್ತು ಕಂದಾಯ ಗ್ರಾಮಗಳಾಗಿ ರೂಪುಗೊಂಡಿಲ್ಲ. ಅವರಿಗೆ ಎಲ್ಲಿ ದಾಖಲೆ ರಹಿತ ಜನವಸತಿಗಳಿದೆ, ಅವರಿಗೆ ಸರಿಯಾದ ರೀತಿ ಹಕ್ಕುಪತ್ರಗಳು ದೊರೆತಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಶಾಸಕರು ನಮ್ಮ ಏನು ನಮ್ಮ ತರೀಕೆರೆ ವ್ಯಾಪ್ತಿನ ಅನೇಕ ಗ್ರಾಮಗಳನ್ನ ಸರ್ವೆ ಮಾಡಿ ಎಲ್ಲೆಲ್ಲಿ ತಾಂಡಗಳಿದೆ, ತಾಂಡಗಳಲ್ಲಿ ದಾಖಲೆ ರಹಿತರು ಎಲ್ಲಿದ್ರೆ ಅವ್ರನ್ನೆಲ್ಲ ಕೂಡ ಕಂದಾಯ ಗ್ರಾಮ ಇರ್ಬೋದು, ಉಪಗ್ರಾಮ ಇರ್ಬೋದು, ಗ್ರಾಮ ಠಾಣಾ ವಿಸ್ತರಣೆಯನ್ನ ಮಾಡಿ ಅವರಿಗೆ ಹಕ್ಕುಪತ್ರಗಳನ್ನು ಕೊಟ್ಟು ಅವ್ರಿಗೆ ಈ ಖಾತೆಯನ್ನು ಮಾಡ್ಬೇಕಂತ ಈಗಾಗಲೇ ಶ್ರಮವನ್ನು ವಹಿಸ್ತಿದ್ದಾರೆ. ಜೊತೆಗೆ ಎಲ್ಲ ಮೂಲಭೂತ ಸೌಕರ್ಯಗಳು ಕೂಡ ಅವರಿಗೆ ದೊರೆಯಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಇಲಾಖೆಯಿಂದಲೂ ಕೂಡ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸರ್ಕಾರಕ್ಕೆ ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿ ಬಹಳಷ್ಟು ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ಕ್ರಮಗಳು ಕೂಡ ನಮ್ಮ ಒಂದು ಕಂದಾಯ ಇಲಾಖೆಯಿಂದ ಆಗ್ತಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಇದು ನಮ್ಮ ಕಾಣ್ತೀವಿ. ನಮ್ಮ ಏನು ಉಡುಪಿನಿಂದ, ನಮ್ಮ ಸಂಸ್ ಪರಂಪರೆಯಿಂದ, ಸಂಸ್ಕೃತಿಯಿಂದ ನಾವು ಇವರು ಲಂಬಾಣಿಗರೇ. ಆಮೇಲೆ ನಾವು ಕಾಡು ಪಕ್ಕದಲ್ಲಿ ಜಾಸ್ತಿ ತಾಂಡಗಳನ್ನು ಮಾಡಿಕೊಂಡಿರೋದ್ರಿಂದ ಇವರು ಲಂಬಾಣಿಗರೇ ಮತ್ತಾರು ಅಲ್ಲ ಅಂತೇಳಿ ರೆಕಗ್ನೈಸೆಡ್ ಆಗ್ತಿದೀವಿ ಆಗಿದ್ದೀವಿ ಮೊದ್ಲಿಂದನೂ. ಇದನ್ನ ಮಾಡಿದ್ದು ನಮ್ಮ ಸೇವಾಭಾಯ. ನಮ್ಮ ಸಂಸ್ಕೃತಿಯನ್ನ ಬೆಳೆಸಿ, ನಮ್ಮ ನಮ್ಮ ಸಮಾಜದಲ್ಲಿರುವಂತಹ ಅನಿಷ್ಟ ಪದ್ಧತಿಯನ್ನ ಹೋಗಲಾಡಿಸಿ ನಮ್ಮ ಸಮಾಜದ ಉದ್ಧಾರ ಮಾಡಿದ್ದು ಸಂತ ಸೇವಾಲಯ ಸೇವಾಲ ಸೇವಾಭಾಯ. ನಮ್ಮಲ್ಲಿ ಈ ಇನ್ನೊಂದು ಪ್ರಮುಖ ಅಂಶ ಅಂತ ಹೇಳಿದ್ರೆ, ಎಲ್ಲಾ ಸಮಾಜದಲ್ಲೂ ಸಾರಿ ಸ ನಮ್ಮಲ್ಲಿ ನಮ್ಮ ದೇಶದಲ್ಲಿ ರಾಜ ರಾಮಮೋಹನ್ ರಾಯರು ಆ ವಿಧ ಮರು ಇದು ವಿಧವಾ ವಿವಾಹವನ್ನ ಜಾರಿಗೆ ತಂದ್ರು. ಆದರೆ ನಮ್ಮ ಸೇವಾಭಾಯವರು ಇದಕ್ಕಿಂತ ಮುಂಚೆನೆ ಈ ಪದ್ಧತಿಯನ್ನ ಜಾರಿಗೆ ತಂದು ನಮ್ಮ ಸಮಾಜದಲ್ಲಿರುವಂತಹ ಅನಿಷ್ಟ ಪದ್ಧತಿಯನ್ನು ಹೋಗಲಾಡಿಸಿದ್ರು. ಆಮೇಲೆ ನಮ್ಮ ಸೇವಾಭಾಯವರು ನಮ್ಮ ಸಮಾಜದ ಉದ್ಧಾರ.
ಮಹಾರಾಜರು ಕೇವಲ ಒಂದು ವರ್ಗಕ್ಕೆ ಸೀಮಿತವಾಗದೆ ಸಮಾಜಮುಖಿಯಾಗಿ ಕೆಲಸವನ್ನ ಮಾಡಬೇಕು ಅನ್ನತಕ್ಕಂತಹ ಒಂದು ಮನಸ್ಥಿತಿಯನ್ನ ಇಟ್ಟಂತವ್ರು ಇಟ್ಕೊಂಡು ಇಡೀ ದೇಶವ್ಯಾಪಿ ಅವರು ಎಲ್ಲ ಕಡೆಯೂ ಕೂಡ ಸಂಚಾರ ಮಾಡ್ತಾರೆ. ಹಾಗೆ ಆಂಧ್ರ ಪ್ರದೇಶದ ಪ್ರಮುಖ ಭಾಗಗಳಲ್ಲಿ ಅವರು ಹೆಚ್ಚು ಸಂಚಾರ ಮಾಡ್ತಾರೆ. ಯಾಕೆಂತಂದ್ರೆ ಈ ಸುಲ್ತಾನರ ಕಾಲದಲ್ಲಿ ಸುಲ್ತಾನರಿಗೂ ಮತ್ತೆ ನಮ್ಮ ಸಮಾಜಕ್ಕೂ ಕೂಡ ಒಂದು ಅವಿನಾಭಾವ ಸಂಬಂಧ ಇತ್ತು ಅನ್ನೋಕೆ ಹೇಳೋದಾದ್ರೆ, ಕೆಲವು ಸಂದರ್ಭಗಳಲ್ಲಿ ಸುಲ್ತಾನರ ಸಹಕಾರವನ್ನು ಇವರು ಕೂಡ ಪಡ್ಕೊಳ್ತಾರೆ, ಇವು ಅವರು ಕೂಡ ಇವರಿಗೆ ಸಹಕಾರವನ್ನು ಕೊಡ್ತಾರೆ. ಕಾಡು ಮೇಡುಗಳಲ್ಲಿ ಎಲ್ಲಾ ಭಾಗದಲ್ಲೂ ಕೂಡ ಇವರು ಸಂಚಾರ ಮಾಡಿದಾಗ ಮನಸ್ಥಿತಿಯನ್ನ ತುಂಬಾ ಹತೋಟಿಗೆ ತಂದುಕೊಂಡು ನಮ್ಮ ಸೇವಾಲಾಲ್ ಮಹಾರಾಜರು, ಇಲ್ಲ ನಾವೆಲ್ಲ ಒಂದು ಕಡೆ ಸೇರಿ ಒಂದು ಸಮಾಜಮುಖಿಯಾಗಿ ಕೆಲಸವನ್ನು ಮಾಡಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ ಅವರು ಪ್ರಯತ್ನವನ್ನು ಪಡ್ತಾರೆ.